ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ನಾಲ್ಕನೆಯ ತರಗತಿಯ ಪರಿಸರ ಅಧ್ಯಯನ ಭಾಗ 1, ಅಧ್ಯಾಯ 1, ಪ್ರಾಣಿ ಪ್ರಪಂಚ. ಈ ಪಾಠದ ಬಗ್ಗೆ ವಿವರಣೆ ಹಾಗೂ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ನಾವು ಹಿಂದಿನ ತರಗತಿಯೊಳಗೆ ಮಕ್ಕಳೇ ಹಲವಾರು ಪ್ರಾಣಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಅದೇ ರೀತಿಯಾಗಿ ಹಕ್ಕಿಗಳು, ಈ ಪ್ರಾಣಿಗಳು, ಕೀಟಗಳು ಕೂಡ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಇರೋದನ್ನು ನಾವು ಕಾಣ್ತೇವೆ. ಹಾಗಾದರೆ ಮಾನವರಾದ ನಾವು ಸಹ ಪ್ರಾಣಿಗಳ ಗುಂಪಿಗೆ ಸೇರಿದ್ದು, ನಮಗೆ ಮತ್ತು ಪ್ರಾಣಿಗಳಿಗೆ ಇರುವಂತಹ ಕೆಲವೊಂದು ಹೋಲಿಕೆಗಳನ್ನು ತಿಳಿದುಕೊಳ್ಳೋಣ. ಇಲ್ಲಿ ನಾನು ಎರಡು ಕಾಲಿನಲ್ಲಿ ನಡೆಯುತ್ತೇನೆ, ಪ್ರಾಣಿಗಳು ಮಕ್ಕಳೇ ನಾಲ್ಕು ಕಾಲಿನಲ್ಲಿ ನಡೆಯುತ್ತವೆ. ನಮಗೆ ಮಾತನಾಡಲು ಭಾಷೆ ಬಳಕೆ ಮಾಡುತ್ತೇವೆ, ಆದರೆ ಪ್ರಾಣಿಗಳು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವುದಕ್ಕೆ ಯಾವುದೇ ಮಾತನಾಡುವ ಸಾಮರ್ಥ್ಯವನ್ನು ಹೊಂದಿರುವುದಿಲ್ಲ. ನಾವು ಸನ್ನಿವೇಶಕ್ಕೆ ತಕ್ಕಂತೆ ಹೊಂದಿಕೊಳ್ಳುತ್ತೇವೆ, ಆದರೆ ಪ್ರಾಣಿಗಳು ಪ್ರಕೃತಿಯನ್ನೇ ಅವಲಂಬಿಸಿವೆ. ಈ ಚಿತ್ರವನ್ನು ನೋಡಿದಾಗ ನಮಗೆ ನಮ್ಮ ಹಾಗೂ ಹಸುವಿನ ನಡುವೆ ಇರುವಂಥ ವ್ಯತ್ಯಾಸಗಳನ್ನು ನಾವು ನೋಡಬಹುದು. ಇನ್ನು ಹೀಗೆ ಮಕ್ಕಳೇ, ನೀವು ಈ ಚಿತ್ರವನ್ನು ಗಮನಿಸಿದಾಗ ಇಲ್ಲಿ ಕೆಲವೊಂದು ಅಂಶಗಳನ್ನು ಪಟ್ಟಿ ಮಾಡಬಹುದು. ನನಗೆ ಎರಡು ಕಾಲುಗಳಿವೆ, ಹಸುವಿಗೆ ನಾಲ್ಕು ಕಾಲುಗಳಿವೆ. ನಾವು ಮಾತನಾಡುತ್ತೇವೆ, ಹಸು ಮಾತನಾಡುವುದಿಲ್ಲ. ನಾನು ಬಾಲವನ್ನು ಹೊಂದಿಲ್ಲ, ಹಸು ಬಾಲವನ್ನು ಹೊಂದಿದೆ. ನನಗೆ ಕೊಂಬು ಇಲ್ಲ, ಹಸುವಿಗೆ ಕೊಂಬಿರುತ್ತದೆ. ನಾನು ನನಗೆ ಬೇಕಾದ ಆಹಾರ ತಯಾರಿಸಿಕೊಳ್ಳುತ್ತೇನೆ, ಹಸು ತನಗೆ ಬೇಕಾದ ಆಹಾರವನ್ನು ತಯಾರಿಸಿಕೊಳ್ಳುವುದಿಲ್ಲ. ಇನ್ನು ಪ್ರಾಣಿಗಳ ಗಾತ್ರ, ಬಣ್ಣ, ಆಹಾರ, ವಾಸಸ್ಥಳವನ್ನು ಇಲ್ಲಿ ನಾವು ಪಟ್ಟಿ ಮಾಡಿದರೆ ಅದನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಇಲ್ಲಿ ಪ್ರಾಣಿಗಳ ಹೆಸರು, ಗಾತ್ರ, ಬಣ್ಣ, ಆಹಾರ, ವಾಸಸ್ಥಳಗಳನ್ನು ನೀಡಲಾಗಿದೆ. ಹಸು ಅದು ಗಾತ್ರದಲ್ಲಿ ದೊಡ್ಡದು, ಬಣ್ಣ ಕಪ್ಪು, ಬಿಳಿ, ಬೂದು ಬಣ್ಣವನ್ನು ಹೊಂದಿರುತ್ತದೆ. ಆಹಾರ ಹುಲ್ಲನ್ನು ತಿನ್ನುತ್ತದೆ. ವಾಸಸ್ಥಳ ಕೊಟ್ಟಿಗೆ.
ಇನ್ನು ಮೀನು ಇದು ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಬಿಳಿ, ನೀಲಿ, ಕೇಸರಿ. ಆಹಾರ ಇದೊಂದು ಹುಳುಗಳನ್ನು ತಿನ್ನುತ್ತದೆ. ವಾಸಸ್ಥಳ ಇದು ನೀರಿನಲ್ಲಿ ವಾಸ ಮಾಡುತ್ತದೆ. ಕೊಕ್ಕರೆ ಇದು ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಬಿಳಿಯಾಗಿದೆ. ಇದರ ಆಹಾರ ಹುಳುಗಳನ್ನು ತಿನ್ನುತ್ತದೆ. ಇದರ ವಾಸಸ್ಥಳ ಗಿಡವಾಗಿದೆ. ಚಿಟ್ಟೆ ಇದು ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಇದು ವಿವಿಧ ಬಣ್ಣವನ್ನು ಹೊಂದಿರುತ್ತದೆ. ಆಹಾರ ಮಕರಂದವನ್ನು ಸೇವಿಸುತ್ತದೆ. ಇದು ಗಿಡದಲ್ಲಿ ವಾಸವಾಗುತ್ತದೆ. ಕೋತಿ ಗಾತ್ರದಲ್ಲಿ ಚಿಕ್ಕದು, ಕಪ್ಪು ಬೂದು ಬಣ್ಣವನ್ನು ಹೊಂದಿದೆ. ಇದು ಆಹಾರವನ್ನು ಹಣ್ಣುಗಳನ್ನು ಸೇವಿಸುತ್ತದೆ. ಇದರ ವಾಸಸ್ಥಳವು ಸಹ ಮರವಾಗಿದೆ. ಓತಿಕ್ಯಾತ್ ಇದು ಗಾತ್ರದಲ್ಲಿ ಚಿಕ್ಕದು, ಬೂದು ಬಣ್ಣವನ್ನು ಹೊಂದಿದೆ, ಬಿಳಿ ಬಣ್ಣವನ್ನು ಹೊಂದಿದೆ. ಇದರ ಆಹಾರ ಹುಳುಗಳನ್ನು ತಿನ್ನುತ್ತದೆ. ಇದರ ವಾಸಸ್ಥಳ ಪೊದೆಗಳು. ಮೊಲ ಚಿಕ್ಕದು, ಬಣ್ಣ ಕಂದು ಮತ್ತು ಬಿಳಿ. ಆಹಾರ ಸೊಪ್ಪು ಮತ್ತು ಕ್ಯಾರೆಟ್ಗಳನ್ನು ತಿನ್ನುತ್ತದೆ. ಇದು ಬಿಲದಲ್ಲಿ ವಾಸಿಸುತ್ತದೆ. ಮಿಡತೆ ಆ ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಹಸಿರು ಬಣ್ಣವನ್ನು ಹೊಂದಿದೆ. ಆಹಾರ ಹುಳುಗಳನ್ನು ತಿನ್ನುತ್ತದೆ. ವಾಸಸ್ಥಳ ಗಿಡವಾಗಿದೆ. ಆಮೆ ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಕಪ್ಪು ಕಂದು ಬಣ್ಣವನ್ನು ಹೊಂದಿದೆ. ಹುಳುಗಳನ್ನು ಆಹಾರವಾಗಿ ತಿನ್ನುತ್ತದೆ. ವಾಸಸ್ಥಳ ನೀರಿನಲ್ಲಿ ವಾಸವಾಗಿದೆ. ಬಾವಲಿ ಗಾತ್ರದಲ್ಲಿ ಚಿಕ್ಕದು, ಬಣ್ಣ ಕಪ್ಪು, ಹುಳುಗಳನ್ನು ಆಹಾರವಾಗಿ ಸೇವಿಸುತ್ತದೆ. ಇದರ ವಾಸಸ್ಥಳ ಗಿಡವಾಗಿದೆ. ಈಗ ಮಕ್ಕಳೇ, ಯಾವ್ಯಾವ ಪ್ರಾಣಿಗಳು ಯಾವ ಗಾತ್ರವನ್ನು ಹೊಂದಿವೆ, ಬಣ್ಣ, ಆಹಾರ, ವಾಸಸ್ಥಳವನ್ನು ಹೊಂದಿವೆ ಅನ್ನೋದನ್ನು ನೋಡಿದ್ದೇವೆ. ಈಗ ಬಿಟ್ಟ ಜಾಗವನ್ನು ತುಂಬು. ಮೀನಿನಂತೆಯೇ ಕೆಲವು ಪ್ರಾಣಿಗಳು ಡ್ಯಾಶ್ನಲ್ಲಿ ವಾಸಿಸುತ್ತವೆ. ಅದಕ್ಕೆ ಸರಿಯಾದ ಪದ ನೀರಿನಲ್ಲಿ ಮೀನುಗಳು ವಾಸಿಸುತ್ತವೆ. ಕೋತಿ, ಹಕ್ಕಿ, ಕೀಟಗಳು ಡ್ಯಾಶ್ದಲ್ಲಿ ವಾಸಿಸುತ್ತವೆ. ಕೋತಿ, ಹಕ್ಕಿ, ಗಿಡಗಳು ಗಿಡ ಅಥವಾ ಮರದಲ್ಲಿ ವಾಸಿಸುತ್ತವೆ. ನೆಲದ ಮೇಲೆ ಡ್ಯಾಶ್ ಮತ್ತು ಡ್ಯಾಶ್ ಮುಂತಾದ ಪ್ರಾಣಿಗಳು ವಾಸಿಸುತ್ತವೆ. ನೆಲದ ಮೇಲೆ ಹಸು, ಕುದುರೆ ಮುಂತಾದ ಪ್ರಾಣಿಗಳು ವಾಸಿಸುತ್ತವೆ.
ಇನ್ನು ವಿವಿಧ ಪ್ರಾಣಿಗಳ ವಿವಿಧ ಬಗೆಯ ಆಹಾರಗಳನ್ನು ತಿನ್ನುತ್ತವೆ. ಅವು ಸಸ್ಯಗಳಿಂದ ಬರುವ ಹುಲ್ಲು, ಎಲೆ ಮುಂತಾದ ಉತ್ಪನ್ನಗಳನ್ನು ತಿನ್ನುವ ಪ್ರಾಣಿಗಳು ಹಸು, ಎಮ್ಮೆ, ಆನೆ, ಕುರಿ, ಆಡು, ಮೊಲ ಮುಂತಾದವು. ಪ್ರಾಣಿಗಳಿಂದ ದೊರೆಯುವ ಮಾಂಸ, ಮೊಟ್ಟೆ ಇತ್ಯಾದಿ ಉತ್ಪನ್ನಗಳನ್ನು ತಿನ್ನುವ ಪ್ರಾಣಿಗಳು ಹುಲಿ, ಸಿಂಹ, ಚಿರತೆ, ಕರಡಿ ಮುಂತಾದವು. ಸಸ್ಯ ಮತ್ತು ಪ್ರಾಣಿ ಈ ಎರಡರಿಂದ ಬರುವ ಉತ್ಪನ್ನಗಳನ್ನು ತಿನ್ನುವಂತಹ ಪ್ರಾಣಿಗಳನ್ನು ನೋಡೋಣ ಮಕ್ಕಳೇ. ನಾಯಿ, ಬೆಕ್ಕು, ಕಾಗೆ, ಹಂದಿ. ಇನ್ನು ನಮ್ಮ ಸುತ್ತಲೂ ವಿವಿಧ ಪ್ರಾಣಿಗಳನ್ನು ಗಮನಿಸುತ್ತೇವೆ. ನಮ್ಮ ಮನೆಯ ಅಂಗಳದಲ್ಲಿ ಸ್ವಲ್ಪ ಕಾಳುಗಳನ್ನು ಹರಡಿದಾಗ ನಮಗೆ ಸ್ವಲ್ಪ ದೂರದಲ್ಲಿ ಕುಳಿತು ಯಾವ ಪ್ರಾಣಿ ಅಥವಾ ಪಕ್ಷಿಗಳು ಇದನ್ನು ತಿನ್ನುತ್ತವೆ ಎಂದು ನೋಡಿದಾಗ ಕಾಳು ತಿನ್ನಲು ಬರುವ ಹಕ್ಕಿ ಕೀಟಗಳ ನಾವು ಆಕಾರ ಮತ್ತು ಗಾತ್ರವನ್ನು ಹಲವಾರು ಸಲ ವೀಕ್ಷಿಸಿದ್ದೇವೆ ಮಕ್ಕಳೇ. ಮನೆಯಲ್ಲಿ ಬಳಸುವ ಹಾಲು ಯಾವ ಪ್ರಾಣಿಗಳಿಂದ ದೊರೆಯುತ್ತದೆ? ನಾವು ಮನೆಯಲ್ಲಿ ಬಳಸುವ ಹಾಲು ಹಸು, ಎಮ್ಮೆ, ಮೇಕೆಯಿಂದ ದೊರೆಯುತ್ತದೆ. ಇನ್ನು ನಮ್ಮ ಮನೆಯಲ್ಲಿ ಬಳಸುವ ಆಹಾರ ವಸ್ತುಗಳನ್ನು ಪಟ್ಟಿ ಮಾಡಿ ಪ್ರಾಣಿಗಳಿಂದ ದೊರೆಯುವ ವಸ್ತುಗಳಿಗೆ ವೃತ್ತವನ್ನು ಹಾಕು. ನಾವು ಮನೆಯಲ್ಲಿ ಜೋಳ, ಅಕ್ಕಿ, ಹಾಲು, ಮೊಸರು, ಬೆಣ್ಣೆ, ಮೊಟ್ಟೆ, ಮಜ್ಜಿಗೆ, ಗೋಧಿ, ನವಣೆ, ರಾಗಿ ಇವೆಲ್ಲವೂ ಸಹ ನಾವು ಮನೆಯಲ್ಲಿ ಆಹಾರ ವಸ್ತುಗಳನ್ನು ಬಳಸುತ್ತೇವೆ. ಅದರಲ್ಲಿ ಪ್ರಾಣಿಗಳಿಂದ ದೊರೆಯುವ ವಸ್ತುಗಳೆಂದರೆ ಹಾಲು, ಮೊಸರು, ಬೆಣ್ಣೆ, ಮೊಟ್ಟೆ, ಮಜ್ಜಿಗೆ. ಇನ್ನು ಪ್ರಾಣಿಗಳಿಂದ ನಮಗಾಗುವ 5 ಅನುಕೂಲಗಳನ್ನು ಬರೆಯಿ. ಮಕ್ಕಳೇ, ನಾವು ಪ್ರಾಣಿಗಳಿಂದ ಸಾಕಷ್ಟು ನಮಗೆ ಅನುಕೂಲಗಳಿವೆ. ಇದರಲ್ಲಿ ಕೆಲವು ಪಾಯಿಂಟ್ಗಳನ್ನು ಮಾತ್ರ ಇಲ್ಲಿ ನೋಡೋಣ.
ಪ್ರಾಣಿಗಳಿಂದ ನಾವು ಹಾಲನ್ನು ಪಡೆಯುತ್ತೇವೆ. ಎರಡನೇ ಪಾಯಿಂಟ್, ಪ್ರಾಣಿಗಳಿಂದ ರೈತ ಹೊಲ ಹೂಳಲು ಮತ್ತು ಇತರ ಕೆಲಸಗಳಿಗೆ ಉಪಯೋಗ ಮಾಡುತ್ತಾನೆ. ಮೂರನೆಯ ಪಾಯಿಂಟ್, ಪ್ರಾಣಿಗಳಿಂದ ಮೊಟ್ಟೆಯನ್ನು ಪಡೆಯುತ್ತೇವೆ. ನಾಲ್ಕನೆಯ ಪಾಯಿಂಟ್, ಪ್ರಾಣಿಗಳಿಂದ ಉಣ್ಣೆಯನ್ನು ಪಡೆಯುತ್ತೇವೆ. ಇನ್ನು ಐದನೆಯ ಪಾಯಿಂಟ್, ಕೆಲವು ಪ್ರಾಣಿಗಳನ್ನು ಸಾರಿಗೆಗಾಗಿ ಬಳಸುತ್ತೇವೆ. ಇನ್ನು ಪ್ರಾಣಿಗಳಿಂದ ನಮಗೆ ಆಗುವ ಉಪಯೋಗಗಳನ್ನು ಮೇಲಿನ ಚಿತ್ರದಲ್ಲಿ ತೋರಿಸಲಾಗಿದೆ. ಆ ಚಿತ್ರದಲ್ಲಿ ಯಾವ್ಯಾವ ಕೆಲಸಗಳನ್ನು ಇಲ್ಲಿ ಮಾಡಲಾಗಿದೆ ಅಂತ ನೋಡೋಣ. ಮೊದಲನೆಯದಾಗಿ, ಪಕ್ಷಿಗಳು ಬೀಜ ಪ್ರಸರಣ ಮಾಡುತ್ತವೆ, ಜೇನುತುಪ್ಪವನ್ನು ಕೊಡುತ್ತವೆ. ಈ ಚಿತ್ರದಲ್ಲಿ ಇಲ್ಲಿ ಸವಾರಿಗಾಗಿ ಕುದುರೆಯನ್ನು ಬಳಸಲಾಗಿದೆ. ಇನ್ನು ಭೂಮಿ ಉಳುಮೆ ಮಾಡಲು ಪ್ರಾಣಿಗಳ ಬಳಕೆ ಮಾಡಲಾಗಿದೆ. ಮೀನು ಮನುಷ್ಯನಿಗೆ ಆಹಾರವಾಗಿದೆ. ಹಸು ನಮಗೆ ಹಾಲನ್ನು ಕೊಡುತ್ತದೆ. ಕುರಿಯ ಉಣ್ಣೆಯನ್ನು ನೀಡುತ್ತದೆ. ನಮಗೆ ಕುರಿಯು ಉಣ್ಣೆಯನ್ನು ನೀಡುತ್ತದೆ ಮಕ್ಕಳೇ. ನಾಯಿಯು ಮನೆಯನ್ನು ಕಾಯುತ್ತದೆ. ಇನ್ನು ನಿನ್ನ ಮನೆಯಲ್ಲಿ ಪ್ರಾಣಿಗಳನ್ನು ಸಾಕಿದ್ದೀಯಾ? ಅವುಗಳನ್ನು ನೀನು ಹೇಗೆ ನೋಡಿಕೊಳ್ಳುವೆ? ನಮ್ಮ ಮನೆಯಲ್ಲಿ ಎತ್ತುಗಳಿದ್ದಾವೆ ಮಕ್ಕಳೇ. ನಾವು ಪ್ರತಿದಿನ ಅವಕ್ಕೆ ಮೇವು ಹುಲ್ಲನ್ನು ಹಾಕುತ್ತೇವೆ. ಸರಿಯಾದ ಸಮಯಕ್ಕೆ ನೀರನ್ನು ಕುಡಿಸುತ್ತೇವೆ ಮತ್ತು ಪ್ರೀತಿಯಿಂದ ಅವುಗಳನ್ನು ನೋಡಿಕೊಳ್ಳುತ್ತೇವೆ. ಇನ್ನು ಸತೀಶ್ ಮತ್ತು ಜೋಸೆಫ್ ಸ್ನೇಹಿತರು. ಇಲ್ಲಿ ಮಕ್ಕಳೇ, ನನಗೆ ಇಷ್ಟವಾದಂಥ ಪ್ರಾಣಿಗಳನ್ನು ಕೊಟ್ಟಿದ್ದಾನೆ. ನಿಮಗೆ ಯಾವ ಪ್ರಾಣಿಗಳು ಇಷ್ಟ ಎಂಬುದನ್ನು ಇಲ್ಲಿ ಬರೆದು ಅವುಗಳಿಗೆ ನೀನು ಹೇಗೆ ಆರೈಕೆ ಮಾಡುವೆ ಎಂಬುದನ್ನು ಇಲ್ಲಿ ಬರೆ. ಇನ್ನು ಸತೀಶ್ ಮತ್ತು ಜೋಸೆಫ್ ಸ್ನೇಹಿತರು. ಸತೀಶನು ಜೋಸೆಫ್ನನ್ನು ನೋಡಲು ಅವನ ಮನೆಗೆ ಬಂದಿದ್ದಾನೆ. ಇಲ್ಲೊಂದು ಸಮಸ್ಯೆ ಇದೆ. ನಾಯಿ ಜೋಸೆಫ್ನ ಮನೆಯನ್ನು ಕಾಯುತ್ತಿದೆ. ನಾಯಿಯಿಂದ ತಪ್ಪಿಸಿಕೊಂಡು ಜೋಸೆಫ್ನ ಮನೆಯನ್ನು ತಲುಪಲು ಸತೀಶನಿಗೆ ನೀನು ಸಹಾಯ ಮಾಡು ಅಂತ ಕೊಟ್ಟಿದ್ದಾನೆ. ಯಾವ ಮಾರ್ಗದ ಮುಖಾಂತರವಾಗಿ ಸತೀಶನು ಬರಬೇಕು ಅಂತ ಇಲ್ಲಿ ಇದೆ. ಇದು ಸತೀಶನ ಮನೆಯಾಗಿದೆ. ಜೋಸೆಫ್ನ ಮನೆಯಾಗಿದ್ದು ಇಲ್ಲಿ ಸತೀಶ್ ನಿಂತಿದ್ದಾನೆ. ಅವನು ಈ ಮಾರ್ಗವಾಗಿ ತನ್ನ ಸ್ನೇಹಿತನ ಮನೆಯನ್ನು ತಲುಪಬೇಕು. ನೋಡಿದ್ರಲ್ಲ ಮಕ್ಕಳೇ, ಈ ರೀತಿಯಾಗಿ ಸತೀಶ್ ತನ್ನ ಸ್ನೇಹಿತನಾದ ಜೋಸೆಫನ ಮನೆಯನ್ನು ತಲುಪುತ್ತಾನೆ. ಇನ್ನು ಹೊಂದಿಸಿ ಬರೆ ಪ್ರಾಣಿಗಳನ್ನು ಕೊಟ್ಟಿದ್ದಾನೆ. ಈ ಕಡೆ ಅವುಗಳ ಉಪಯೋಗವನ್ನು ಕೊಟ್ಟಿದ್ದಾನೆ. ಎತ್ತು, ಎಮ್ಮೆ, ಕುರಿ, ಕೋಳಿ, ಕುದುರೆ, ಜೇನುನೊಣ, ಮೀನು, ರಣಹದ್ದು ಇವೆಲ್ಲ ಪ್ರಾಣಿಗಳು. ನಾವು ಆ ಪ್ರಾಣಿಗಳಿಂದ ಪಡೆಯುವಂತಹ ಉಪಯೋಗಗಳನ್ನು ಇಲ್ಲಿ ನೋಡೋಣ. ಮೊದಲನೇದಾಗಿ ಎತ್ತು ನಮಗೆ ಉಳುಮೆಗೆ ಉಪಯೋಗವಾಗಿದೆ. ಎಮ್ಮೆ ಹಾಲು ಕೊಡುತ್ತದೆ. ಕುರಿ ಉಣ್ಣೆಯನ್ನು ನೀಡುತ್ತದೆ. ಕೋಳಿ ಮೊಟ್ಟೆ, ಕುದುರೆ ಜಟಕಾ ಬಂಡಿ, ಜೇನುನೊಣ ಜೇನುತುಪ್ಪ, ಮೀನು ನೀರಿನಲ್ಲಿರುವ ಕೀಟ ತಿಂದು ನೀರಿನ ಶುದ್ಧಿ ಮಾಡುತ್ತದೆ. ರಣಹದ್ದು ಸತ್ತ ಪ್ರಾಣಿ ತಿಂದು ಪರಿಸರದ ಶುದ್ಧಿ ಮಾಡುತ್ತದೆ. ಇನ್ನು ಇಲ್ಲಿ ಈ ಚಿತ್ರದೊಳಗೆ ಆನೆಯ ಮುಖವಾಡವನ್ನು ಹೇಗೆ ಮಾಡಬೇಕು, ಅವುಗಳನ್ನು ಕಣ್ಣು ಮತ್ತು ಸೊಂಡಿಲನ್ನು ಯಾವ ರೀತಿ ಸರಿಯಾದ ಸಮಯಕ್ಕೆ ಅಂಟಿಸಬೇಕು ಎನ್ನುವುದನ್ನು ಈ ಚಿತ್ರದಲ್ಲಿ ತೋರಿಸಿದ್ದಾರೆ ಮಕ್ಕಳೇ. ಇದನ್ನು ಮನೆಯಲ್ಲಿ ನೀವು ಸಹ ಪ್ರಯೋಗವನ್ನು ಮಾಡಿ. ಇನ್ನು ಇಲ್ಲಿ ಒಗಟು ಬಿಡಿಸಿ ಅಂತ ಇದೆ. ನೋಡೋಣ ಮಕ್ಕಳಿಗೆ ಯಾವ್ಯಾವ ಒಗಟುಗಳನ್ನು ಕೊಟ್ಟಿದ್ದಾರೆ ಅಂತ. ಇಲ್ಲಿ ಬಣ್ಣ ಬಣ್ಣದ ಪುಕ್ಕ ಇದೆ ಹಳ್ಳಿಯ ಗಡಿಯಾರ, ಅದು ಕೋಳಿಯಾಗಿದೆ. ದೊಡ್ಡೊಟ್ಟೆ ದೊಡ್ಡಣ್ಣನಿಗೆ ಹಿಂದೂ ಬಾಲ ಮುಂದೂ ಬಾಲ, ಇದಕ್ಕೆ ಸರಿಯಾದ ಉತ್ತರ ಆನೆ. ಮೂರನೆಯ ಒಗಟು, ಸಣ್ಣ ಆಕಾರದ ಸುಕುಮಾರ ಮೃದುವಾದ ಮೈ, ಉದ್ದನೆಯ ಕಿವಿ, ಕಡ್ಡಿ ಮೀಸೆ, ಚಟ್ಟನೆಯ ಜಿಗಿತ, ಇದು ಮೊಲ. ಹತ್ತಲಾರದ ಮರಕ್ಕೆ ಹತ್ತಿದವನು ಜಾಣ, ಅತ್ತಿ ಹಣ್ಣನ್ನು ಮೆದ್ದುವನು ನಿಪುಣ, ಇದು ಅಳಿಲು ಉತ್ತರವಾಗಿದೆ. ಇನ್ನು ಕೊನೆಯ ಒಗಟು, ಹುಲಿಯ ಚಿಕ್ಕಮ್ಮ ಇಲಿಯ ಮುಕ್ಕಮ್ಮ, ಇದಕ್ಕೆ ಸರಿಯಾದ ಉತ್ತರ ಬೆಕ್ಕು. ಇನ್ನು ನಿಮಗಿದು ಗೊತ್ತೇ ಈ ಅಂಶಗಳನ್ನು ತಿಳಿದುಕೊಳ್ಳೋಣ. ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿಯಾಗಿದೆ. ಕಡಿಮೆಯಾಗುತ್ತಿರುವ ಹುಲಿಗಳ ಸಂರಕ್ಷಿಸಲು ಭಾರತ ಸರ್ಕಾರವು ಹಮ್ಮಿಕೊಂಡಿರುವ ಯೋಜನೆಯೇ ಹುಲಿ ಯೋಜನೆಯಾಗಿದೆ. ಪ್ರಾಣಿ ಪ್ರಪಂಚದಲ್ಲಿ ಕೀಟಗಳ ಸಂಖ್ಯೆಯೇ ಅತಿ ಹೆಚ್ಚಿನ ಸಂಖ್ಯೆಯಾಗಿದೆ. ಹೌದಲ್ಲ ಮಕ್ಕಳೇ? ನಾವು ನಮ್ಮ ಸುತ್ತಮುತ್ತಲು ನೋಡುವಂತಹ ಕೀಟಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇರುವುದನ್ನು ಪ್ರತಿನಿತ್ಯ ಗಮನಿಸಬಹುದು. ನೀವು ಸಹ ಇದನ್ನು ಗಮನಿಸದೇ ಇದ್ದಲ್ಲಿ ಈಗ ತಿಳಿದುಕೊಂಡಿದ್ದೇವಲ್ಲ ಮಕ್ಕಳೇ, ನಮ್ಮ ಪ್ರಾಣಿ ಪ್ರಪಂಚದಲ್ಲಿ ಕೀಟಗಳೇ ಹೆಚ್ಚಿಗಿದ್ದಾವೆ ಅಂತ, ಅವುಗಳನ್ನು ನೀವು ಸಹ ಗಮನಿಸಬಹುದು. ಇನ್ನು ಚಿರತೆ ಗಂಟೆಗೆ 100 ಕಿಲೋಮೀಟರ್ ವೇಗದಲ್ಲಿ ಓಡುತ್ತದೆ. ಇದು ಅತಿ ವೇಗದಲ್ಲಿ ಓಡುವಂತಹ ಪ್ರಾಣಿಯಾಗಿದೆ. ಅದು ಎಷ್ಟೆಂದರೆ ಒಂದು ಗಂಟೆಗೆ 100 ಕಿಲೋಮೀಟರ್ ವೇಗದಲ್ಲಿ ಓಡುತ್ತದೆ. ಇನ್ನು 33 ಮೀಟರ್ನಷ್ಟು ಉದ್ದವಾದ ನೀಲಿ ತಿಮಿಂಗಿಲ ಪ್ರಾಣಿಗಳಲ್ಲೇ ಅತಿ ದೊಡ್ಡದು. ಹೌದು ಮಕ್ಕಳೇ, ಇದು 33 ಮೀಟರ್ನಷ್ಟಿರುವಂಥ ನೀರಿನಲ್ಲಿ ವಾಸಿಸುವಂಥ ನೀಲಿ ತಿಮಿಂಗಲ ನಮ್ಮ ಪ್ರಾಣಿಗಳಲ್ಲಿ ಅತಿ ದೊಡ್ಡದಾದಂತಹ ಪ್ರಾಣಿಯಾಗಿದೆ. ಇನ್ನು ಎಲೆಕೀಟ ಊಸರವಳ್ಳಿಯಂತಹ ಕೆಲವು ಪ್ರಾಣಿಗಳು ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ತಾವಿರುವ ಹಿನ್ನೆಲೆಯ ಬಣ್ಣ ತಳೆಯುತ್ತವೆ. ಅಂದರೆ ಎಲೆಕೀಟ ಈ ಊಸರವಳ್ಳಿಗಳು ತಮಗೆ ಯಾರಾದರೂ ಮನುಷ್ಯರಿಂದ ಅಥವಾ ಬೇರೆ ಪ್ರಾಣಿಗಳಿಂದ ತಮಗೆ ಅಪಾಯವಿದೆ ಎಂದು ತಮಗೆ ಗಮನಕ್ಕೆ ಬಂದಾಗ ಅವು ತಕ್ಷಣವೇ ಏನು ಮಾಡುತ್ತವೆ? ತಮ್ಮ ಶತ್ರುಗಳಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ತಾವಿರುವ ಬಣ್ಣವನ್ನು ಬದಲಾಯಿಸಿಕೊಳ್ಳುತ್ತವೆ. ಆ ಎರಡು ಪ್ರಾಣಿಗಳಂದರೆ ಎಲೆಕೀಟ ಮತ್ತು ಊಸರವಳ್ಳಿ ಅಂತ ಹೇಳ್ಬೋದು. ಇದಾಗಿತ್ತು ಮಕ್ಕಳೇ, ಈ ಪರಿಸರ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೊದಲನೆಯ ಪಾಠವಾಗಿದೆ ಇದು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಪ್ಲೀಸ್. ಈ ವಿಡಿಯೋ ಮುಗಿಯುವವರೆಗೂ ವೀಕ್ಷಿಸಿ ಅಂತ ಹೇಳ್ತಾ, ಈ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Thank you for watching my video. Bye.